ಹಿಂದಿನ ಸರ್ಕಾರ ಮತ್ತೆ ಹಿಂದಿನ ಅಧಿಕಾರಿಗಳು ಮಾಡಿರೋದು ಇದು ಭಾರಿ ಬೇಜವಾಬ್ದಾರಿ ಕೆಲಸ. ಇದಕ್ಕೆ ಬೇರೆ ಮೂರು ಕೋಟಿ ಆಗತ್ತೆ ಅಂದ್ರೆ ನನ್ನ ಕಣ್ಣಾರ ನೋಡಿದ್ರೆ ಇದು ಮೂರು ಲಕ್ಷದ ಕೆಲಸನೂ ಆಗಿಲ್ಲ. ಈ ಬಟಾನಿಕಲ್ ಗಾರ್ಡನ್ ಅಲ್ಲ ಇದು, ಇದು ವೈಶ್ಯವಾಟಿಕ ನಡೆ ದಂಧೆ ಆಗೋ ಜಾಗ ಆಗ್ಬಿಟ್ಟಿದೆ.
ಅಲ್ಲ ಸರ್, ಏನು ನೋಡಿ ಏನು ಮಾಡಿದ್ದಾರೆ? ಲಾಸ್ಟ್ ಟೈಮ್ ಹೇಳಿದ್ರು ಏನೋ ಮೂರು ಕೋಟಿ ರಿಲೀಸ್ ಆಗಿದೆ, ಏನೋ ಕೆಲಸ ಮಾಡಿದ್ದೀನಿ, ತೋರಿಸಿ ಎಲ್ಲಿದೆ ಇದು? ಯಾವ ಯಾವ ಟೈಲ್ಸ್ ಹೇಳಿ ನೋಡಿದಿರಾ? ಮನೇಲಿ ಕಾರ್ ಪಾರ್ಕಿಂಗ್ ಹಾಕ್ತೀವಲ್ಲ ಆ ಟೈಲ್ಸ್ ಹಾಕೋರೆ.
ಊಟಿಯಿಂದ ತಂದು ಗಿಡ ಹಾಕಿದ್ವಿ ಅಂತವ್ರೆ, ಇಲ್ಲಿ ನೋಡಿದ್ರೆ ಹಳ್ಳಿಗಳು ನಾಟಿ ಗಿಡಗಳು ಬೆಳ್ಕೊಂಡು ನಿಂತವೆ.
ಇಲ್ಲಿ ಬಿದ್ದಿರೋ ಧೂಳುಗಳೆಲ್ಲ ನೋಡಿದ್ರೆ ಬೊಟಾನಿಕಲ್ ಗಾರ್ಡನ್ ಅಲ್ಲ ಇದು, ಮಾಮೂಲಿ ರೋಡ್ ಫುಟ್ಪಾತ್ ಇರುತ್ತಲ್ಲ ಅದೇ ಪರವಾಗಿಲ್ಲ, ಸುಮಾರಾಗಿದೆ.
ಕೂಡ ತುಂಬ ಬೇಜಾರಾಗ್ತದೆ, ತುಂಬ ನೋವಿನ ಸಂಗತಿ. ಇದು ಅಪೂರ್ಣಗೊಂಡಿದೆ. ಸುಮಾರು ಈಗಾಗಲೇ ಐದು ವರ್ಷ ಐದಾರು ವರ್ಷ ಆಗಿದೆ ಐದಾರು ವರ್ಷ ಆಗಿದೆ ಯಾರೂ ಕೂಡ ಈ ಕಡೆ ಮುಖ ಕೂಡ ಮಾಡಿರಲಿಲ್ಲ.
ಅಧಿಕಾರಿಗಳಿಗೆ ಕೊಟ್ಟರು, ಅಧಿಕಾರಿಗಳು ಅಕ್ರಮವಾಗಿ ಕೆಲಸ ಮಾಡಿ ಇವತ್ತು ಬಟಾನಿಕಲ್ ಗಾರ್ಡನ್ ನಂಜನಗೂಡಿಗೆ ಒಂದು ಕೆಟ್ಟ ಹೆಸರು ತರ ಅಂತ ಕೆಲಸ ಮಾಡಿದ್ದಾರೆ.
ಇದು ಬಟಾನಿಕಲ್ ಗಾರ್ಡನ್ ಆಗಿಲ್ಲ, ಒಂದು ನೋಡಿದ್ರೆ ಇದು ಒಂದು ಪೊದೆಗಳು ಬೆಳೆದಂತ ಒಂದು ಕಾಡಾಗಿ ಇವತ್ತು ನಿಂತಿದೆ.
ಎಲ್ಲ ಅಧಿಕಾರಿಗಳ ಜೋಬಾಗಿದ್ದೋ ಇಲ್ಲ ರಾಜಕಾರಣಿಗಳ ಜೋಬಾಗಿದ್ದೋ ಅದು ಗೊತ್ತಿಲ್ಲ. ಇದ್ರ ನಂಜನಗೂಡಲ್ಲಿ ಯಾರೇ ಮೋಸ ಮಾಡಿದ್ರು ಅವರು ಉದ್ಧಾರನೂ ಆಗಲ್ಲ.
ವೀಕ್ಷಕರೇ, ಪಬ್ಲಿಕ್ ವಾಯ್ಸ್ಗೆ ಸ್ವಾಗತ. ದಕ್ಷಿಣ ಕಾಶಿ ನಂಜನಗೂಡಿನ ಕಪಿಲಾ ನದಿ ತಟದಲ್ಲಿರುವ ಬೊಟಾನಿಕಲ್ ಗಾರ್ಡನ್ನಲ್ಲಿ ಇಂದು ನಾನಿದ್ದೀನಿ. ಎರಡು ಸಾವಿರದ ಹದಿಮೂರರ siddaramaiah ನೇತೃತ್ವದ ಸರ್ಕಾರದಲ್ಲಿ ಈ ಬೊಟಾನಿಕಲ್ ಗಾರ್ಡನ್ಗೆ ಇಪ್ಪತ್ತಾರು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಲಾಯಿತು. ಪ್ರವಾಸಿಗರನ್ನ ತನ್ನತ್ತ ಸೆಳೆಯಲು ಬೊಟಾನಿಕಲ್ ಗಾರ್ಡನ್ನ ನಿರ್ಮಿಸಲಾಯಿತು. ಆದರೆ ಗುದ್ದಲಿ ಪೂಜೆಯಾಗಿ ನಾಲ್ಕು ವರ್ಷ ಆಗಿದ್ರೂ ಕೂಡ ಈ ಬೊಟಾನಿಕಲ್ ಗಾರ್ಡನ್ ಸಂಪೂರ್ಣವಾಗಿಲ್ಲ. ಕನಿಷ್ಠ ಪಕ್ಷ ವಾಯು ವಿಹಾರಕ್ಕೂ ಯೋಗ್ಯ ಇಲ್ಲದಂತೆ ಈ ಬೊಟಾನಿಕಲ್ ಗಾರ್ಡನ್ ಆಗಿದೆ. ಹಾಗಾಗಿ ಇದರ ಕುರಿತಂತೆ ಸ್ಥಳೀಯರು ಏನು ಹೇಳ್ತಾರೆ, ಅವರ ಅಭಿಪ್ರಾಯ ಏನು ತಿಳಿಯೋಣ ಬನ್ನಿ.
ನಮಸ್ತೆ, ಸರ್, ನನ್ನ ಹೆಸರು ಚಂದನ್ ಅಂತ.
ತಮ್ಮ ಹೆಸರು? ಎಲ್ಲಿ ಅವ್ರು ತಾವು?
ನಾನು ಇಲ್ಲೇ ಪಕ್ಕದಲ್ಲಿ ಕಾಯಂಗಡಿ ಬೀದಿ ಅಂತಿದೆ, ಅಲ್ಲಿ ನಿವಾಸಿ ನಾನು.
ಏನು ಅನ್ಸುತ್ತೆ ಬೊಟಾನಿಕಲ್ ಗಾರ್ಡನ್ ನೋಡಿದ್ರೆ ನಿಮಗೆ ತಮಗೆ?
ಏನು ಇದನ್ನು ಯಾರು ಬೊಟಾನಿಕಲ್ ಗಾರ್ಡನ್ ಅಂತ ಯಾರು ಹೇಳಲ್ಲ ಇದನ್ನ. ನೀವೇ ಒಂದು ರೌಂಡ್ ಬಂದ್ರಿ ಅನ್ಸುತ್ತೆ ಇವಾಗ ವಿಡಿಯೋ ಕವರ್ ಮಾಡಿ. ಇದು ನಡ್ಕೊಂಡು ಓಡಾಡೋಕ್ಕೂ ಯೋಗ್ಯ ಇಲ್ಲ ಇದು.
ಹಾಂ ಸರ್.
ಕರೆಕ್ಟಾಗಿ ನೋಡಿದ್ರೆ ಇಲ್ಲಿ ಬಿದ್ದಿರೋ ಧೂಳುಗಳೆಲ್ಲ ನೋಡಿದ್ರೆ ಬೊಟಾನಿಕಲ್ ಗಾರ್ಡನ್ ಅಲ್ಲ ಇದು, ಮಾಮೂಲಿ ರೋಡ್ ಫುಟ್ಪಾತ್ ಇರುತ್ತಲ್ಲ ಅದೇ ಪರವಾಗಿಲ್ಲ, ಸುಮಾರಾಗಿದೆ. ಏನೂ ನಡೀತಲ್ಲ ಸರ್. ಏನು ಬಿಡು ನೋಡಿ ಏನು ಮಾಡಿದ್ದಾರೆ. ಲಾಸ್ಟ್ ಟೈಮ್ ಹೇಳಿದ್ರು ಏನೋ ಮೂರು ಕೋಟಿ ರಿಲೀಸ್ ಆಗಿದೆ, ಏನೋ ಕೆಲಸ ಮಾಡಿದ್ದೀನಿ, ತೋರಿಸಿ ಎಲ್ಲಿದೆ ಇದು? ಇದು ಯಾವ ಇದು ಯಾವ ಟೈಲ್ಸ್ ಹೇಳಿ ನೋಡಿದ್ದೀರಾ? ಮನೇಲಿ ಕಾರ್ ಪಾರ್ಕಿಂಗ್ ಹಾಕತ್ತೀವಲ್ಲ ಆ ಟೈಲ್ಸ್ ಹಾಕೋರೆ. ಸೈಡಲ್ಲೆಲ್ಲ ನೋಡಿ, ಎಡ್ಜ್ ನೋಡಿ, ಅಲ್ಲೆಲ್ಲ ಬಿದ್ದಿರೋದು ನೋಡಿ, ಕ್ಲೀನ್ ಮಾಡ್ಸೋಕ್ಕೆ. ಇದನ್ನ ಮಾಡೋ ಬದಲು ಬೇರೆ ಯಾರ ಪ್ರೈವೇಟ್ ಅವರು ಕೊಟ್ಟರೆ ಕ್ಲೀನ್ ಮಾಡಿಸಿ ಮೇಂಟೆನೆನ್ಸ್ ಮಾಡ್ಕೋತೀವಿ. ನಮ್ಮಂಥವ್ರು ಯಾರು ಕೊಟ್ಟರೆ ಕ್ಲೀನ್ ಮಾಡಿಸಿ ಮಾಡ್ತೀವಿ, ನಾವೇ ಮೇಂಟೈನ್ ಮಾಡ್ತೀವಿ. ಮಾಡೋಕ್ಕಾಗದಿದ್ರೆ ಶಾಸಕರಿಗೆ ಏನು ಹೇಳೋದು, ಅವ್ರು ಈಗ ಬಂದಿದ್ದಾರೆ ಹೊಸ ಶಾಸಕರು, ಅವರು ಸ್ವಲ್ಪ ಗಮನ ಹರಿಸ್ಬೇಕು ಇದಕ್ಕೆ. ಮುಂಚೆ ಇದ್ದವರು ಗಮನ ಹರಿಸಿ ಮಾಡಬೇಕಿತ್ತು, ಕರೆಕ್ಟಾಗಿ ಕಾಮಗಾರಿ ಅವ್ರು ಮಾಡಿಲ್ಲ. ಅವ್ರ ಪೀರಿಯಡಲ್ಲಿ ಆಗಿರೋ ವರ್ಕ್ ಇದು, ಅವ್ರು ತಲೆ ಕೆಡ್ಸ್ಕೊಂಡು ಮಾಡಬೇಕಿತ್ತು, ಅವ್ರು ಕರೆಕ್ಟಾಗಿ ಮಾಡಿಲ್ಲ. ಆಮೇಲೆ ಗಿಡಗಳು ನೆಟ್ಟಿದ್ದೀನಿ ಅಂತ ಹೇಳಿದ್ರು, ಅದೇನೋ ಏನೋ ಗಿಡಗಳು ಊಟಿಯಿಂದ ತರಿಸಿ, ಇಲ್ಲಿ ತೋರಿಸಿ ಯಾವ ಗಿಡ ಇದೆ, ಸುಮ್ಮನೆ ಹಂಗೆ ಒಂದು ವೀಡಿಯೋ ಕವರ್ ಮಾಡಿ ನೋಡಿ, ಒಂದು ಗಿಡ ಇದೆಯಾ ತೋರಿಸಿ.
ಬೊಟಾನಿಕಲ್ ಗಾರ್ಡನ್ಗೆ ಸಂಬಂಧಪಟ್ಟಿದ್ದು ಯಾವ್ದಾದ್ರು ಒಂದು ಗಿಡ ತೋರಿಸಿ ಸಾಕು ನಮ್ಗೆ. ಇದನ್ನ ಏನೋ ಇದನ್ನ ಮಾಡೋಕ್ಕೆ, ಅದು ಪ್ರವಾಸಿಗರಿಗೆ ಇದಾಗಲಿ ಅಂತ ಇದನ್ನ ಮಾಡಿದ್ದು ಉದ್ದೇಶ. ಪ್ರವಾಸಿಗರಿರಲಿ, ಯಾರು ಬರೋದು ಇದು ನೋಡಿದ್ರೆ ಬರಲ್ಲ, ವಾಪಸ್ ಹೋಗ್ತಾರೆ ಗೇಟಲ್ಲಿ. ಇಲ್ಲ ಸರ್, ಯಾರೂ ಸಲ್ಲಿಸಿಲ್ಲ, ಇವಾಗ ಸಲ್ಲಿಸಬೇಕು. ಕೊನೆ ಪಕ್ಷ ಇದನ್ನ ಪಾರ್ಕ್ ಮಾಡಿದ್ರೆ ಪರವಾಗಿಲ್ಲ, ವಾಕ್ ಮಾಡೋರ್ಗಾರ ಬಿಟ್ಕೊಟ್ರೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ದೇವಸ್ಥಾನದ ಹತ್ರ ಗ್ರೌಂಡ್ಗೆ ಸ್ವಲ್ಪ ಕ್ರೌಡ್ ಕಮ್ಮಿ ಆಗ್ತಾರೆ. ಇಲ್ಲಿ ಬರೋರು ಈ ಕಡೆ ಭಾಗದವರೆಲ್ಲ ಈ ಕಡೆ ಬರ್ತಾರೆ. ದಯವಿಟ್ಟು ಈಗ ನಮ್ಮ ಶಾಸಕರು ಇದ್ರ ಬಗ್ಗೆ ತಲೆ ಗಮನ ಹರಿಸಿ ತಲೆ ಕೆಡಿಸ್ಕೊಂಡು ಕೆಲಸ ಮಾಡ್ಬೇಕು. ಇದನ್ನ ಇದೊಂದು ರೆಡಿ ಮಾಡಿಸ್ಕೊಡ್ಬೇಕು ಅಂತ ಕೇಳ್ಕೊಂತೀನಿ ಅವ್ರಿಗೆ.
ಎರಡು ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ಮಾನ್ಯ ಈಗಿನ ಮುಖ್ಯಮಂತ್ರಿಗಳಾದ siddaramaiah ನವರು, ಆಗಿನ ಕಂದಾಯ ಸಚಿವರಾದ ವಿ ಶ್ರೀನಿವಾಸ ಪ್ರಸಾದ್ ಅವರು, ಅಂದಿನ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆದ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರ ಒಂದು ಅನುಗ್ರಹದಿಂದ ನಮ್ಮ ನಂಜನಗೂಡಿಗೆ ಬಟಾನಿಕಲ್ ಗಾರ್ಡನ್ಗೆ ಕೋಟ್ಯಾಂತರ ರೂಪಾಯಿ ಹಣ ಬಿಡುಗಡೆ ಆಗಿದ್ದು ಸತ್ಯ. ಅದು ನಮ್ಮ siddaramaiah ಅವರು, ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು, ಶ್ರೀನಿವಾಸ ಪ್ರಸಾದ್ ಅವರೇ ಅದನ್ನು ಮಾಡಿದ್ದು. ಆದರೆ ಹಣ ಬಿಡುಗಡೆಯಾಗಿ ಇಂದಿನ ಸರ್ಕಾರ BJP ಸರ್ಕಾರದಲ್ಲಿ ಗೆದ್ದಿರೋಂಥ ವ್ಯಕ್ತಿಗಳು, ಸರ್ಕಾರ ಮತ್ತು ಅಧಿಕಾರಿಗಳು ಇದನ್ನು ಕಳಪೆ ಕಾಮಗಾರಿ ಮಾಡಿ ಇದೊಂಥರ ಈ ಈ ಬಟಾನಿಕಲ್ ಗಾರ್ಡನ್ ಅಲ್ಲ ಇದು, ಇದು ವೈಶ್ಯವಾಟಿಕ ನಡೆ ದಂಧೆ ಆಗೋ ಜಾಗ ಆಗ್ಬಿಟ್ಟಿದೆ ಇದು. ಇಲ್ಲಿ ಹಾವುಗಳು ಮತ್ತು ಪ್ರೇಮಿಗಳು ಮತ್ತು ಇಲ್ಲಿ ಮೇಂಟೆನೆನ್ಸ್ ಮಾಡೋರು ಯಾರೂ ಇಲ್ಲ. ಅಂದಿನ ಶಾಸಕರು ಇದ್ರ ಮೇಲೆ ನಿಗಾ ಇದ್ರೆ ಏನೋ ಗೊತ್ತಿಲ್ಲ, ಅದು ನಮ್ಗೆ ಗೊತ್ತಿಲ್ಲ. ಅಧಿಕಾರಿಗಳಿಗೆ ಕೊಟ್ಟರು, ಅಧಿಕಾರಿಗಳು ಅಕ್ರಮವಾಗಿ ಕೆಲಸ ಮಾಡಿ ಇವತ್ತು ಬಟಾಣಿ ಗಾರ್ಡನ್ನ ನಂಜನಗೂಡಿಗೆ ಒಂದು ಕೆಟ್ಟ ಹೆಸರು ಥರ ಅಂತ ಕೆಲಸನ ಮಾಡಿದ್ದಾರೆ. ಇದ್ರ ಬಗ್ಗೆ ನಮ್ಮ ಈಗಿನ ಶಾಸಕರಾದ ದರ್ಶನ್ ಧ್ರುವನಾರಾಯಣ ಅವರು ಮತ್ತು ಇಂದಿನ ಮೈಸೂರು ಜಿಲ್ಲಾ ಉಸ್ತುವಾರಿಯಾದ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರು ಇದರ ಕಡೆ ಗಮನ ಹರಿಸಿ ಈ ಕಾಮಗಾರಿ ಮಾಡಿರುವ ಅಧಿಕಾರಿಗಳ ವಿರುದ್ಧ ತಕ್ಷಣ ಕ್ರಮ ತಗೊಂಡು ಅವ್ರನ್ನ ಅಮಾನತ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.
ನಡೀತಾ ಇದೆ.
ಸೆಳೀತಾ ಐತಿಲ್ಲ ಸರ್, ಪ್ರವಾಸಿಗರನ್ನ ಪ್ರವಾಸಿಗರು ಸೆಳೀತಾ ಇಲ್ಲ. ಇಲ್ಲಿ ಅನೈತಿಕ ಸಂಬಂಧ ನಡೆಸೋ ಅಂತ ವ್ಯಕ್ತಿಗಳಿಗೆ ಇದು ತಾಣ ಆಗ್ಬಿಡೈತೆ. ಯಾರು ಕೇಳೋರಿಲ್ಲ, ಒಂದು ದೀಪ ಇಲ್ಲ ಇಲ್ಲಿ, ವಿದ್ಯುತ್ ಶಕ್ತಿ ಅಂತೂ ಅಳವಡಿಸಿಲ್ಲ. ಮತ್ತೆ ಇಲ್ಲಿ ನೀವೇ ನೋಡ್ತಾ ಇದ್ದೀರಲ್ಲ, ಗಿಡಗಳಿಲ್ಲ, ಏನಿಲ್ಲ. ಇದು ನಂಜನಗೂಡಿಗೆ ಒಂದು ಕಪ್ಚುಕ್ಕೆ. ಇಂದಿನ ಸರ್ಕಾರ ಮತ್ತೆ ಇಂದಿನ ಅಧಿಕಾರಿಗಳು ಮಾಡಿರೋದು ಇದು ಭಾರಿ ಬೇಜವಾಬ್ದಾರಿ ಕೆಲಸ. ಇದಕ್ಕೆ ಬೇರೆ ಮೂರು ಕೋಟಿ ಆಗೈತೆ ಅಂದ್ರೆ ನನ್ನ ಕಣ್ಣಾರ ನೋಡಿದ್ರೆ ಇದು ಮೂರು ಲಕ್ಷದ ಕೆಲಸನೂ ಆಗಿಲ್ಲ. ಎಲ್ಲ ಅಧಿಕಾರಿಗಳ ಜೋಬಾಗಿದ್ದೋ ಇಲ್ಲ ರಾಜಕಾರಣಿಗಳ ಜೋಬಾಗಿದ್ದೋ ಅದು ಗೊತ್ತಿಲ್ಲ. ಇದು ದಕ್ಷಿಣ ಕಾಶಿ ಶ್ರೀ ಶ್ರೀಕಂಠೇಶ್ವರ ದೇವಸ್ಥಾನ ವಿಶ್ವ ಪ್ರಖ್ಯಾತ ಆಗಿರೋ ದೇವಸ್ಥಾನ ಇರೋ ಜಾಗ. ಇದ್ರ ನಂಜನಗೂಡಲ್ಲಿ ಯಾರೇ ಮೋಸ ಮಾಡಿದ್ರು ಅವರು ಉದ್ಧಾರನೂ ಆಗಲ್ಲ. ವಿಷ ವಿಷನೇ ನುಂಗಿರೋ ನಂಜುಂಡೇಶ್ವರ ಅವ್ರು ಶಾಪ ಕೊಟ್ಟೆ ಕೊಡ್ತಾನೆ, ಅದ್ರಲ್ಲಿ ಎರಡು ಮಾತಿಲ್ಲ. ಅದೇ ತಾತ್ಕಾಲಿಕವಾಗಿ ಅವರು ರಿಲೀಫ್ ಆಗಿರ್ಬೇಕಷ್ಟೇ. ಆದ್ರಿಂದ ನಾನು ಅಂತಿರೋದು, ಅಧಿಕಾರಿಗಳು ಮತ್ತೆ ಇದಕ್ಕೆ ಯಾರ್ಯಾರು ಶಾಮೀಲ್ ಆಗೋರೆ ಪೂರ್ತಿ ಅವ್ರ ಮೇಲೆ ಕ್ರಮ ವಹಿಸಬೇಕು ಜಿಲ್ಲಾಡಳಿತ. ಇದಕ್ಕೆ ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಶಾಸಕರಾದ ದರ್ಶನ್ ಧ್ರುವನಾರಾಯಣ ಅವರು ತಕ್ಷಣ ಇಲ್ಲಿ ಕರೆಸಿ ಈ ಸಂಬಂಧ ಈ ಕಾಮಗಾರಿ ಮಾಡಿರೋ ಅಧಿಕಾರಿಗಳ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಈ ಮೂಲಕ ಆಗ್ರಹಿಸ್ತೀನಿ.
ಪವಿತ್ರ ವನ ಅನ್ನೋದೇನಿದೆ ಇಲ್ಲಿಗೆ ನಾವು ವಿಸಿಟ್ಟು ಮಾಡಿರಲಿಲ್ಲ, ಇವತ್ತು ವಿಸಿಟನ್ನು ಮಾಡಿದ್ದೇವೆ. ಇದು ನನ್ನ ಪ್ರಕಾರ ನಮ್ಮ ನಂಜನಗೂಡಿನ ಸಾರ್ವಜನಿಕರು ಕೂಡ ನೋಡಿರೋದಿಲ್ಲ. ತುಂಬ ಒಳ್ಳೆಯ ಪ್ರಾಪರ್ಟಿ ಇದೆ.
ಸುಮಾರು ಐದೂವರೆ ಎಕರೆ ಎಕ್ಸ್ಟೆಂಟ್ ಡೆವಲಪ್ ಆಗಿದೆ ಪಿ ಡಬ್ಲ್ಯೂ ಡಿ ಜಾಗ. ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಸುಮಾರು ಇಪ್ಪತ್ತೊಂದು ಕೋಟಿಗೆ ಈ ಒಂದು ಪ್ರಾಜೆಕ್ಟ್ ಎಸ್ಟಿಮೇಟ್ ಆಗಿರೋಂಥದ್ದು. ಎರಡು ಸಾವಿರದ ಹದಿನಾರರಲ್ಲಿ ಸುಮಾರು ಮೂರು ಕೋಟಿ ಈ ಒಂದು ಪ್ರಾಜೆಕ್ಟ್ಗೆ ರಿಲೀಸ್ ಆಗಿ ಇಲ್ಲಿ ಈ ಒಂದು ಪಾರ್ಕನ್ನು ಡೆವಲಪ್ ಮಾಡಿರೋಂಥದ್ದು. ಈಗ ಈ ಒಂದು ದಿವಸ ನಾವು ಇನ್ಸ್ಪೆಕ್ಷನ್ಗೆ ಬಂದಾಗ ನಮ್ಮ horticulture department S I D S ಅವರು ಬಂದಿದ್ದಾರೆ, ಹಾಗೆ ನಮ್ಮ T P W D A W R ಕೂಡ ಬಂದಿದ್ದಾರೆ. ನಾವು ಏನು ಕಾಸ್ಟ್ ಏನಿತ್ತು ಮೂರು ಕೋಟಿ ರೂಪಾಯಿ ಅನುದಾನ ಏನು ರಿಲೀಸ್ ಆಗಿತ್ತು, ಅದಕ್ಕೇನು ಕೆಲಸ ಆಗಿದೆ ಅನ್ನೋದನ್ನು ಈ ದಿವಸ ರಿವ್ಯೂ ಮಾಡಿದ್ದೀವಿ. ತಾವು ಕೂಡ ನೋಡಿದ್ದೀರಾ. ಇಲ್ಲಿ ಏನು ವಾಕಿಂಗ್ ಮಾಡಲಿಕ್ಕೆ ಟೈಲ್ಸನ್ನು ಹಾಕಿರೋಂಥದ್ದು, ಬೆಂಚಸನ್ನು ಹಾಕಿರೋಂಥದ್ದು, ಹಾಗೆ ನನಗೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಂದ ಮಾಹಿತಿ ಬಂದಿರೋಂಥದ್ದು ಸುಮಾರು ಎಕ್ಸಾಟಿಕ್ ಪ್ಲ್ಯಾಂಟ್ಸ್ ಇಲ್ಲಿಗೆ ತಂದು ನೆಡಲಾಗಿತ್ತು ಅನ್ನೋದು ನಮಗೆ ಇನ್ಫಾರ್ಮೇಷನ್ ಬಂದಿರೋಂಥದ್ದು. ಹಾಗೆ ಮಾಹಿತಿ ತಮಗೂ ಕೂಡ ನಾನು ಶೇರ್ ಮಾಡ್ತೀನಿ, ಏನೇನು ಪ್ಲ್ಯಾಂಟ್ಸು ಯಾವ್ದು ಬಂದಿದೆ ಅನ್ನೋ ಮಾಹಿತಿನ ನಾನು ಶೇರ್ ಮಾಡ್ತೀನಿ. ಈಗ ಮೇಂಟೈನ್ ಆಗಬೇಕು ಎಕ್ಸಾಟಿಕ್ ಪ್ಲ್ಯಾಂಟ್ಸು ನಮ್ಮ ನಂಜನಗೂಡಿಗೆ ಬಂದಿದ ಮೇಲೆ, ಹಾಗೆ ಇದೊಂದು ಪಾರ್ಕ್ ಡೆವಲಪ್ ಆದಮೇಲೆ ಮೇಂಟೈನ್ ಆಗಬೇಕಾಗಿತ್ತು, ಇಲ್ಲಿ ಮೇಂಟೈನ್ ಆಗಿಲ್ಲ. ಹಾಗೆ ಕಾಮಗಾರಿ ಕೂಡ ಅಪೂರ್ಣ. ತಾವು ಕೂಡ ನೋಡಿದ್ರಿ, ರೌಂಡ್ ಹಾಕಿದ್ವಿ, ಅಲ್ಲಿ ಸ್ವಲ್ಪ ಎಂಡಲ್ಲಿ ಕಾಮಗಾರಿ ಅಪೂರ್ಣ ಇದೆ. ಇನ್ನು ಟೈಲ್ಸ್ ಎಲ್ಲ ಅಲ್ಲೇ ಬಿದ್ದಿರೋದು ನಮಗೆಲ್ಲ ಕಾಣಿಸ್ತಿದೆ. ಆಮೇಲೆ ನನ್ನ ಪರ್ಸ್ನಲ್ ಒಪಿನಿಯನ್ನು, ಇಲ್ಲೇನು ಟೈಲ್ಸನ್ನು ಹಾಕಿದ್ದಾರೆ ಇದು ಡೈಲಿ ವಾಕಿಂಗ್ ಮಾಡೋರಿಗೆ ಸೂಕ್ತ ಅಲ್ಲ, ಸ್ಕಿಡ್ ಆಗೋದು ಸಾಮಾನ್ಯವಾಗಿ ಇಂಥ ಒಂದು ಟೈಲ್ಸೆಲ್ಲ ಆಗ್ತದೆ. ಇದು ನಾವು ಏನು ಮನೆ ಆಚೆ ಹಾಕ್ತೀವಿ, ಪಾರ್ಕಿಂಗಿಗೆ ಏನು ಹಾಕ್ತೀವಿ ಅಂತ ಟೈಲ್ಸನ್ನು ಇಲ್ಲಿ ಹಾಕಿರೋಂಥದ್ದು. ಸಾಮಾನ್ಯವಾಗಿ ಪಾರ್ಕ್ಗಳಲ್ಲಿ ನಾವೆಲ್ಲರೂ ನೋಡಿರೋ ರೀತಿ ಏನು ಪೇವರ್ಸು ಪೇಮೆಂಟ್ ಬ್ಲಾಕ್ಸ್ ಹಾಕ್ತಾರೆ, ಇಂಟರ್ಲಾಕಿಂಗ್ ಬ್ಲಾಕ್ಸ್ ಹಾಕ್ತಾರೆ. ಆದರೆ ಇಲ್ಲಿ ಟೈಲ್ಸ್ ಹಾಕಿರೋಂಥದ್ದು ನಮಗೆ ಒಂದು ಆಶ್ಚರ್ಯ ಪಡುವಂಥ ವಿಚಾರ. ಈಗ ನಾನು ಈ ಕ್ಷೇತ್ರದ ಶಾಸಕನಾಗಿದ್ದ ನಂತರ ನಮ್ಮ ಕ್ಷೇತ್ರದ ಜನತೆಗೆ ಒಳ್ಳೆ ವಾತಾವರಣದಲ್ಲಿ ಅವರು ಒಂದು ಎಕ್ಸಸೈಸ್ ಮಾಡೋಕ್ಕಾಗಲಿ, ಒಂದು ಒಳ್ಳೆ ವಾಕಿಂಗ್ ಮಾಡೋದಕ್ಕಾಗಲಿ, ಅವರ ಫಿಸಿಕಲ್ ಹೆಲ್ತು ಮೆಂಟಲ್ ಹೆಲ್ತ್ನ ವೇದಿಕೆಯನ್ನು ಒಂದು ಅವಕಾಶವನ್ನು ನಾವು ಮಾಡಿಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ನಾವು ನಮ್ಮ ಫಾರೆಸ್ಟ್ ನರ್ಸರಿ ಏನಿದೆ ಅಲ್ಲಿಗೂ ಕೂಡ ಟ್ರೀ ಪಾರ್ಕ್ಗೆ ನಾವು ಈಗಾಗಲೇ ಪ್ರಪೋಸ್ ಮಾಡಿದ್ದೇವೆ. ಅದಕ್ಕೂ ಅನುದಾನವನ್ನು ನಾವು ನಮ್ಮ ಅರಣ್ಯ ಸಚಿವರಿಗೆ ಈಗಾಗಲೇ ಮನವಿಯನ್ನು ಮಾಡಿದ್ದೇವೆ. ಅಲ್ಲೂ ಕೂಡ ಕೆಲಸ ನಡೀತಾ ಇರೋಂಥದ್ದು. ನಾವು ಕೂಡ ನಮ್ಮ ಅಲ್ಲಿಗೊಂದು ವಿಸಿಟ್ ಮಾಡಿದಾಗ ಅಲ್ಲೂ ಕೂಡ ನಾವು ನೋಡಿದ್ದೇವೆ. ಅಲ್ಲದು ಪ್ಲ್ಯಾನು ತುಂಬ ಚೆನ್ನಾಗಿರೋಂಥದ್ದು. ಆದರೆ ಇಲ್ಲೇನಿದೆ ನಮ್ಮ P W D I B ಆವರಣದಲ್ಲೇನಿದೆ, ಇದು ತುಂಬ ವಿಶೇಷವಾದಂತಹ ಒಂದು ಪ್ರಾಜೆಕ್ಟ್ ಇದು.
ಯಾಕೆಂತಂದರೆ ಒಂದು ಬೊಟಾನಿಕಲ್ ಗಾರ್ಡನ್ ರೂಪದಲ್ಲಿ ಇದನ್ನು ಮಾಡಬೇಕು ಅಂತ ಹೊರಟಿದಂಥದ್ದು ಇದು ಕೂಡ ತುಂಬ ಬೇಜಾರಾಗ್ತದೆ, ತುಂಬ ನೋವಿನ ಸಂಗತಿ. ಇದು ಅಪೂರ್ಣಗೊಂಡಿದೆ. ಸುಮಾರು ಈಗಾಗಲೇ ಐದು ವರ್ಷ ಐದಾರು ವರ್ಷ ಆಗಿರಬೇಕು, ಐದಾರು ವರ್ಷ ಆಗಿದೆ. ಯಾರೂ ಕೂಡ ಈ ಕಡೆ ಮುಖ ಕೂಡ ಮಾಡಿರಲಿಲ್ಲ. ನಾವು ಈ ದಿವಸ ಬಂದು ಇಲ್ಲಿ ಇನ್ಸ್ಪೆಕ್ಷನನ್ನು ಮಾಡಿದ್ದೇವೆ. ಎಲ್ಲ ರೀತಿಯ ಫೆಸಿಲಿಟೀಸನ್ನು ನೀಡಲಾಗಿದೆ. ತಾವು ನೋಡ್ಬೋದು, ಲೈಟಿಂಗ್ ವ್ಯವಸ್ಥೆನ ಕೂಡ ಇಲ್ಲಿ ಮಾಡಿದ್ದಾರೆ. ಜೊತೆಗೆ ಉಳ್ಕೊಳ್ಳಿಕ್ಕೆ ಯಾರು ಇಲ್ಲಿ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಕೊಠಡಿನ ಕೂಡ ನಿರ್ಮಾಣವನ್ನು ಮಾಡಿದ್ದಾರೆ. ಆದ್ದರಿಂದ ಈಗ ಈ ಒಂದು ಆವರಣ ಏನಿದೆ, ಡೆವಲಪ್ಡ್ ಏರಿಯಾ ಏನಿದೆ, ಇದನ್ನು ಹಾರ್ಟಿಕಲ್ಚರ್ನವರು ಪಿ ಡಬ್ಲ್ಯೂಗೆ ವಾಪಸ್ ಮಾಡಿ ಅಂತ ಅವರು ಲೆಟ್ರನ್ನು ಕೊಟ್ಟಿರೋಂಥದ್ದು. ಈಗ ವಾಪಸ್ ಮಾಡಿದ ಕೂಡಲೇ ನಾನು ನಮ್ಮ ಈಗಾಗಲೇ ನಮ್ಮ ಪಿ ಡಬ್ಲ್ಯೂ ಡಿ ಸೆಕ್ರೆಟರಿ ಹತ್ರ ಕೂಡ ಮಾತನಾಡಿದ್ದೇನೆ, ಮಿನಿಸ್ಟರ್ ಹತ್ರ ಕೂಡ ಮಾತನಾಡಿದ್ದೇನೆ. ಈ ಒಂದು ಪಾರ್ಕನ್ನು ನಾವು ಡೆವಲಪ್ ಮಾಡಬೇಕು. ಅಟ್ಲೀಸ್ಟು ಈಗ ಏನು ಎಸ್ಟಿಮೇಟೆಡ್ ಕಾಸ್ಟು ಇದೆ, ವಿಪರೀತ ಇಪ್ಪತ್ತೊಂದು ಕೋಟಿ ಇದೆ. ಅದಕ್ಕೆ ಆಗ ಆಗದೇ ಇದ್ರೂ ಕೂಡ ಎಕ್ಸಾಟಿಕ್ ಪ್ಲ್ಯಾಂಟ್ಸ್ ಅವೆಲ್ಲ ಅವಶ್ಯಕತೆ ಇಲ್ಲದೇ ಇದ್ರೂ ಕೂಡ ಅಟ್ಲೀಸ್ಟ್ ನಮ್ಮ ಜನತೆಗೆ ಇಲ್ಲಿಗೆ ಬಂದು ವ್ಯಾಯಾಮವನ್ನು ಮಾಡಲಿಕ್ಕೆ, ಒಂದು ಫ್ರೆಶ್ ಏರನ್ನು ತಗೊಳ್ಳಿಕ್ಕೆ ಏನು ವ್ಯವಸ್ಥೆ ಕಲ್ಪಿಸಬೇಕು ಅದನ್ನ ಹತ್ರ ಮಾತಾಡಿ ಇದಕ್ಕೊಂದು ಒಳ್ಳೆ ಎಂಡನ್ನು ನಾವು ನಮ್ಮ ಅವಧಿಯಲ್ಲಿ ನಾವು ಕೊಡ್ತೇವೆ ಅಂತ ತಮ್ಮೆಲ್ಲರಿಗೂ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಹಿಂದೆ ಎರಡು ಸಾವಿರದ ಹದಿನಾರರಲ್ಲಿ ಬಟಾನಿಕಲ್ ಗಾರ್ಡನ್ ಮಾಡಬೇಕು ಅಂದ್ಬಿಟ್ಟು ಹಿಂದೆ ಇದ್ದ ಶಾಸಕರು ಹಾಗೂ ಎಂ ಪಿ ಅವರು ಮೂರು ಅನುದಾನ ತಂದು ಈ ಕಾಮ ಮಾಡಿದ್ರು. ಈ ಕಾಮಗಾರಿ ಶುರು ಮಾಡಿದ ನಂತರ ಇಲ್ಲಿ ಯಾವುದು ಅಭಿವೃದ್ಧಿ ಕೆಲಸಗಳು ಸರಿಯಾಗಿ ಆಗಲಿಲ್ಲ. ಪಾರ್ಕು ಸುಮ್ಮನೆ ದುಡ್ಡು ದುಂದು ವೆಚ್ಚ ಆಯ್ತು ಹೊರತು ಇಲ್ಲಿ ಪಾರ್ಕು ಜನಸಾಮಾನ್ಯರಿಗೆ ಉಪಯೋಗಕ್ಕೆ ಆಗಂಗೆ ಮಾಡಲಿಲ್ಲ. ಮತ್ತು ನಾವು ಇಲ್ಲಿ ಕೆಲವು ದಿನ I B ಬಂದಾಗ ಇಲ್ಲಿ ಪಾರ್ಕು ಉಪಯೋಗ ಆಗ್ತಿರೋದು ಯಾರಿಗಪ್ಪ ಅಂತಂದರೆ ಯಾರೋ ಅನೈತಿಕ ಚಟುವಟಿಕೆ ಮಾಡೋರಿಗೆ, ಮತ್ತು ಇಲ್ಲಿ ಇಸ್ಪೀಟ್ ಆಡೋರಿಗೆ, ಮತ್ತು ಡ್ರಿಂಕ್ಸ್ ಮಾಡೋರಿಗೆ ಇದು ಉಪಯೋಗ ಆಯ್ತದ ಅನ್ನೋದು ನಮ್ಮ ಕಣ್ಣಲ್ಲಿ ನೋಡಿದಾಗ ನಿಜಕ್ಕೂ ನಮ್ಗೆ ಆಶ್ಚರ್ಯ ಆಯ್ತಾಯಿದೆ. ಇಂಥ ನಂಜನಗೂಡಿನಲ್ಲಿ ಈ ಅಭಿವೃದ್ಧಿನ ಕಾಪಾಡ್ಕೊಳ್ಳೋಂಥವ್ರು ಯಾರೂ ಇಲ್ವಲ್ಲ ಅಂದ್ಬಿಟ್ಟು ಭಾಳ ಬೇಸರ ತರ್ತಾಯಿದೆ. ಇನ್ನು ಮುಂದಾರುವ ಈಗಿರೋಂಥ ಶಾಸಕರು ಇದ್ರ ಬಗ್ಗೆ ಗಮನ ಹರಿಸಿ ಮತ್ತು ಇದು ಮೂರು ಕೋಟಿ ಏನಾಗಿದೆ ಅನ್ನೋದನ್ನ ತನಿಖೆ ಮಾಡಿಸಿ ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿ ಜನಸಾಮಾನ್ಯರಿಗೆ ಅನುಕೂಲ ಅನುಕೂಲ ಆಗೋ ರೀತಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀವಿ. ಸರ್ಕಾರದ ಸರ್ಕಾರಕ್ಕೆ ಮನವಿ ಮಾಡ್ತಾಯಿದ್ದೀವಿ. ಈ ಪ್ರವಾಸಿ ತಾಣಗಳು ಒಂದೂ ಇಲ್ಲ. ಇಡೀ ನಂಜನಗೂಡು ಏನು ಮೂವತ್ತೊಂದು ವಾರ್ಡಿದೆ, ಅಚ್ಚುಕಟ್ಟಾದ ಒಂದು ಪಾರ್ಕ್ ಇಲ್ಲ. ಜನಸಾಮಾನ್ಯರಿಗೆ ಗಾಳಿ ವಾತಾವರಣ ಇಲ್ಲ. ಎಲ್ಲ ಒಂದು ಮೂವತ್ತೊಂದು ವಾರ್ಡಲ್ಲಿ ಒಂದು ಪಾರ್ಕ್ ಇಲ್ಲ ಇವತ್ತು ನಗರಸಭೆದು. ಆದ್ದರಿಂದ ಮತ್ತೆ ಟೌನಲ್ಲೂ ಒಂದು ಪ್ರತಿಯೊಂದು ವಾರ್ಡ್ಗಳಿಗೂ ಒಂದು ಪಾರ್ಕ್ ಇರಬೇಕು ಅನ್ನೋದೊಂದು ರೂಲ್ಸೇ ಇದೆ. ಆ ರೂಲ್ಸ್ನು ಮೀರಿ ಯಾರು ಅಧಿಕಾರಿಗಳು ಕೆಲಸ ಮಾಡ್ತಾಯಿಲ್ಲ ಈ ನಂಜನಗೂಡಿನಲ್ಲಿ. ಅಧಿಕಾರಿಗಳ ನಿರ್ಲಕ್ಷ್ಯ. ಇವತ್ತು ನಂಜನಗೂಡು ಏನಾರು ಗಲೀಜಾಗಿದೆ ಅಂದರೆ ಇದಕ್ಕೆ ನೇರ ಹೊಣೆ ಅಧಿಕಾರಿಗಳ ಹಿಂದೆ ಹಿಂದ್ಲಿಂದುವ. ಆದ್ದರಿಂದ ಬಂದಂಥ ಹಣ ಎಲ್ಲಿ ಹೋಗಿದೆ ಅನ್ನೋದು ಇಂದು ಇದುವರೆಗೂ ಗೊತ್ತಾಗಿಲ್ಲ. ಆದ್ದರಿಂದ ಪೂರ್ಣ ತನಿಖೆ ಆಗಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ದೀವಿ. ಈ ಹಿಂದೆ ಯಾರು ಹಿಂದೆ ಇದ್ದಂಥವ್ರು ಯಾರೂ ತಂದಿಲ್ಲ.
ಇತ್ತೀಚಿನ ದಿನಗಳಲ್ಲಿ ಇದ್ರ ಬಗ್ಗೆ ಯಾರೂ ಇದೇ ಕಡೆ ತಲೆನೇ ಕೆಡಿಸ್ಕೊಂಡಿರಲ್ಲ. ಈ ಇತ್ತೀಚೆಗೆ ಈಗ ಈಗಿರೋ ಶಾಸಕರು ಬಂದು ಗಮನ ಹರಿಸ್ತಾ ಇದ್ದಾರೆ. ಅವರಾರು ಇನ್ನೂ ಈ ಗಾರ್ಡನ್ನ ಪ್ರತಿ ಜನಕ್ಕೆ ಅನುಕೂಲ ಆಗೋ ರೀತಿ ಮಾಡಿಕೊಡ್ಬೇಕಂತ ಕೇಳ್ಕೊತಾರೆ.
ಅಂದು ಕಂದಾಯ ಸಚಿವರಾಗಿದ್ದಂಥ ಇಂದಿನ ಲೋಕಸಭಾ ಸದಸ್ಯರಾಗಿದ್ದಂಥ ಶ್ರೀನಿವಾಸ್ ಪ್ರಸಾದ್ ಅವರು ಈ ಒಂದು ನಂಜನಗೂಡಿನ I B ಮುಂದೆ ಇರುವಂಥ ಆವರಣವನ್ನು ಊಟಿ ಮಾದರಿಯ ಬಟಾನಿಕಲ್ ಗಾರ್ಡನ್ ರೀತಿ ಮಾಡಬೇಕು ಅಂತೇಳಿ ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂಥ siddaramaiah ಸಾಹೇಬರನ್ನು ಕೂಡ ಕರ್ಕೊಂಡು ಬಂದು ಗುದ್ಲಿ ಪೂಜೆ ಮಾಡಿ ಕೋಟ್ಯಾಂತರ ರೂಪಾಯಿ ಖರ್ಚನ್ನು ಮಾಡಿದ್ರು. ಅದಾದ ನಂತರ ಮುಂದೆ ಅವರು ಶಾಸಕರಾದಂಥ ಅವ್ರ ಅಳಿಯನೂ ಕೂಡ ಆದಂಥ ಹರ್ಷವರ್ಧನ್ ಅವರು ಇದನ್ನು ನಾವು ನಮ್ಮ ಮಾವನ ಕನಸನ್ನು ನಾನು ಈಡೇರಿಸ್ತೀನಿ, ಇದನ್ನು ಒಂದು ಬಟಾನಿಕಲ್ ಗಾರ್ಡನ್ ಥರ ಮಾಡ್ತೀನಿ ಅಂತೇಳಿ ಹೊರಟಂಥವ್ರು ಸುಮಾರು ಮೂರು ನಾಲ್ಕು ಕೋಟಿ ನಾನು ಖರ್ಚು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಇಲ್ಲಿ ಬಂದು ನೋಡಿದ್ರೆ ಇದು ಒಂದು ಪೊದೆ ಎಲ್ಲ ಬೆಳ್ಕೊಂಡು ಸ್ನೇಕ್ ಪಾರ್ಕ್ ರೀತಿಯಲ್ಲಿ ಇವತ್ತು ಕಾಣ್ತಾ ಇದೆ ಕಣ್ಣಿಗೆ. ಇಲ್ಲಿ ಜನ ವಾಕ್ ಮಾಡೋದಿರಲಿ ಬಂದು ತಿರ್ಗಾಡೋಕ್ಕೂ ಕೂಡ ಭಯ ಪಡೋಂಥ ವಾತಾವರಣ ಇದೆ. ಯಾಕಂದರೆ ಇಲ್ಲಿ ಈ ಬುಷ್ಗಳು ಬೆಳೆದಂಥ ಈ ಪೊದೆಗಳೆಲ್ಲ ನೋಡಿದ್ರೆ ಯಾವ ಕಾಡು ಪ್ರಾಣಿ ಇರ್ಬೋದು, ಎಲ್ಲಿ ಯಾವ ಪೊದೆಲ್ಲ ಹಾವಿದೆ ಅಂತ ಗೊತ್ತಾಗ್ತಾಯಿಲ್ಲ. ಎಲ್ಲ ಹೇಳ್ತಾ ಇದ್ದಾರೆ ಸಿಕ್ಕಾಪಟ್ಟೆ ಎಲ್ಲ ಹಾವುಗಳಿದೆ ಅಂತ. ಹಾಗಾಗಿ ಈ ಒಂದು ಏನು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಇವತ್ತು ಅವರ ಮಾವನ ಕನಸಿನ ಈಡೇರಿಸ್ತೀನಿ ಅಂತ ಮಾಡಿದ್ರು ಮಾಜಿ ಸಚಿವ ಶಾಸಕರಂತ ಹರ್ಷವರ್ಧನ್ ಅವರು ಏನು ಓಡಾಡಿದ್ರು ಮತ್ತು ಅಂದಿನ ಅಧಿಕಾರಿಗಳೇನು ಕೂಡ ದುಡ್ಡನ್ನ ಖರ್ಚು ಮಾಡಿದ್ರು. ಇವತ್ತು ಒಂದು ಕಾಡು ರೀತಿ ಇದು ಬೆಳೆದು ಬಿದ್ದಿದೆ. ಇದು ಬಟಾನಿಕಲ್ ಗಾರ್ಡನ್ ಆಗಲಿಲ್ಲ, ಒಂದು ನೋಡಿದ್ರೆ ಇದು ಒಂದು ಪೊದೆಗಳು ಬೆಳೆದಂಥ ಒಂದು ಕಾಡಾಗಿ ಇವತ್ತು ನಿಂತಿದೆ. ಹಾಗಾಗಿ ಇದನ್ನು ನಮ್ಮ ಈಗಿನ ಶಾಸಕರ ಶಾಸಕರಾದಂಥ ದರ್ಶನ್ ಧ್ರುವಣ್ಣವ್ರ ಗಮನಕ್ಕೆ ತಂದಾಗ ಅವರು ನಮ್ಮ ಮಾಜಿ ಶಾಸಕರು ಮತ್ತು ಅಧಿಕಾರಿಗಳು ಎಲ್ಲ ತಂಡ ಬಂದು ಇಲ್ಲಿ ನೋಡಿದಾಗ ಅವರು ಕೂಡ ಆಶ್ಚರ್ಯಪಟ್ಟರು. ಇನ್ನು ಏನು ಇಷ್ಟೊಂದು ಎಷ್ಟು ಅಧಿಕಾರಿಗಳನ್ನ ಎಂಕ್ವೈರಿ ಮಾಡೋರು ಹೇಳೋದು ಮೂರಕ್ಕೂ ಹೆಚ್ಚು ಕೋಟಿ ಖರ್ಚು ಮಾಡಿ ಗಿಡಗಳು ಹಾಕಿದ್ವಿ ಅಂತ. ಇಲ್ಲಿ ಬಂದು ನೋಡಿದ್ರೆ ಯಾವುದೋ ಒಂದು ಹಳ್ಳಿಗಳ ಮುಂದೆ ಮನೆ ಮುಂದೆ ಟೈಲ್ಸ್ ಹಾಕ್ತಾರೆ. ಪಾಪ ಏನೋ ಅವರು ಒಂದು ಕಡಿಮೆ ಖರ್ಚು, ಅತ್ಯಂತ ಕಳಪೆಯಾದಂಥ ಟೈಲ್ಸ್ ಇದು. ಕಳ ಟೈಲ್ಸ್ನಲ್ಲೇ ಕಳಪೆಯಾದಂಥ ಟೈಲ್ಸ್ನ ಹಾಕಿ ಇದನ್ನು ತಿರುಗಾಡೋ ಪಾತ್ನ ಮಾಡಿದ್ದಾರೆ. ಮತ್ತು ಸುತ್ತಲೂ ಎಲ್ಲ ಗಿಡಗಳು ಅದು ಇದೆಲ್ಲ ಬೆಳ್ಕೊಂಡಿದೆ. ಊಟಿಯಿಂದ ತಂದು ಗಿಡ ಹಾಕಿದ್ವಿ ಅಂತವ್ರೆ. ಇಲ್ಲಿ ನೋಡಿದ್ರೆ ಹಳ್ಳಿಗಳು ನಾಟಿ ಗಿಡಗಳು ಬೆಳ್ಕೊಂಡು ನಿಂತವೆ, ಯಾವುದೋ ಪೊದೆಗಳು ಮುಳ್ಳಿನ ಗಿಡಗಳೆಲ್ಲ ಬೆಳ್ಕೊಂಡು ನಿಂತಿದೆ. ಹಾಗಾಗಿ ಅವರು ಕೂಡ ಆಶ್ಚರ್ಯಪಟ್ಟು ಶಾಸಕರು ಇವತ್ತು ಅದನ್ನು ಅಧಿಕಾರಿಗಳ ಜೊತೆ ಎರಡು ಮೂರು ಸಭೆನ ಮಾಡಿದ್ದಾರೆ. ಇವತ್ತು ಒಂದು ಸುಂದರವಾದಂಥ ಈ ಒಂದು ಇದನ್ನು ಗಾರ್ಡನ್ ಮಾಡಬೇಕು ಅಂತೇಳಿ ಇವತ್ತು ನಮ್ಮ ಪ್ರಗತಿಪರರು, ವಿಚಾರವಾದಿ ವಿಚಾರವಾದಿಗಳು, ಬುದ್ಧಿವಂತರು ಮತ್ತು ನಂಜನಗೂಡ ನಾಗರಿಕರುಗಳನ್ನ ಎಲ್ಲನೂ ಕೂಡ ವಿಚಾರ ಮಾಡ್ತಾಯಿದ್ದಾರೆ ಯಾವ ರೀತಿ ಇದನ್ನು ಮಾಡಬೇಕು ಅಂತೇಳಿ ಇವತ್ತು ಕಾರ್ಯಪ್ರವೃತ್ತ ಆಗಿದ್ದಾರೆ. ನಾವು ಕೂಡ ನಮ್ಮ ಶಾಸಕರಲ್ಲಿ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಈ ಒಂದು ಪಾರ್ಕ್, ಯಾಕಂದರೆ ನಂಜನಗೂಡಲ್ಲಿ ಯಾವುದೇ ಒಂದು ಗಾರ್ಡನ್ ಆಗಲಿ ಪಾರ್ಕ್ ಆಗಲಿ ಇಲ್ಲ. ಇವತ್ತು ವಾಯು ವಿಹಾರಕ್ಕೆ ಜನ ಅವಲಂಬಿಸಿರೋದು ಒಂದೇ ಒಂದು ನಮ್ಮ ಜೂನಿಯರ್ ಕಾಲೇಜ್ ಮೈದಾನ. ಅಲ್ಲಿ ಎಲ್ಲ ಕೂಡ ಸ್ಪೋರ್ಟ್ಸ್ ಅಲ್ಲೇ ನಡೀಬೇಕು, ಒಂದು ವಾಕಿಂಗ್ ವಾಯು ವಿಹಾರ ನಡೀಬೇಕು, ಏನೇ ಮಾಡೋದು ಕೂಡ ಅಲ್ಲೇ ಮಾಡೋ ಅಂಥ ಒಂದು ರೀತಿ ನಂಜನಗೂಡಲ್ಲಿದೆ. ಅದು ಬದಲಾಗಬೇಕು. ವಾಯು ವಾಯು ವಿಹಾರಕ್ಕೆ ಮತ್ತು ದಿನ ಸಂಜೆ ಅಥವಾ ರಜೆ ದಿನಗಳಲ್ಲಿ ಎಲ್ಲ ಫ್ಯಾಮಿಲಿ ಮಕ್ಕಳು ಮರಿಗಳು ಬಂದು ಇಲ್ಲಿ ಕಾಲ ಕಳೆಯೋ ರೀತಿಯಲ್ಲಿ ಈ ಒಂದು ಗಾರ್ಡನ್ ಆಗಬೇಕು. ಅದು ನಂಜನಗೂಡಿನ ಎಲ್ಲ ನಾಗರಿಕರ ಆಸೆ ಕೂಡ ಇದೆ. ಹಾಗಾಗಿ ಈ ಆಸೆನ ಈಡೇರಿಸ್ತಾರಂತ ನಮ್ಮ ದರ್ಶನ್ ಧ್ರುವನಾರಾಯಣ ಸಾಹೇಬ್ರ ಮೇಲೆ ನಮಗೆ ನಂಬಿಕೆನೂ ಕೂಡ ಇದೆ. ಅವರು ಆ ದಿಕ್ಕಿನಲ್ಲಿ ಸಾಗಿ ಆದಷ್ಟು ಬೇಗ ಇದನ್ನು ಜನಗಳಿಗೆ ಒಂದು ಇದನ್ನು ಪಾರ್ಕ್ ಅಥವಾ ಗಾರ್ಡನ್ನ ಅದೊಂದು ಅತ್ಯುತ್ತಮ ವೈಜ್ಞಾನಿಕವಾಗಿ ಮಾಡಿ ಈ ನಾ ನಂಜನಗೂಡು ನಾಗರಿಕಕ್ಕೆ ಸಮರ್ಪಣೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ನನ್ನ ಹೆಸರು ಶಂಕರ್ ಅಂತೇಳಿ.
ಸರ್, ಇದು ಡಿ ಟಿ ಜಯಕುಮಾರ್ ಅವರು ಹೀಗೆ ಹತ್ತು ಹದಿನೈದು ವರ್ಷಗಳ ಹಿಂದೆ ಅವರು ಶಾಸಕರಾದಂಥ ಸಂದರ್ಭದಲ್ಲಿ ಕಂಡಂಥ ಕನಸಿದು. ಯಾಕೆಂದರೆ ನಮ್ಮ ನಂಜನಗೂಡು ಟೌನ್ ಜನ ಜನಕ್ಕೆ ಒಂದು ರಿಕ್ರಿಯೇಷನ್ ಅನ್ನೋದೇ ಇಲ್ಲ. ಒಂದು ಎಷ್ಟೇ ಒಂಥರ ಸುಸ್ತಾಗುವಂಥ ಪರಿಸ್ಥಿತಿ ಅಥವಾ ಬೇಜಾರದ ವಿಚಾರಗಳು ಅಂದಾಗ ಒಂದು ಹುಮ್ಮಸ್ಸು ಅಥವಾ ನಮ್ಮಲ್ಲಿ ಚೇತನ ಅನ್ನೋದಂಥ ಒಂದು ಒಳ್ಳೆ ಸ್ಥಳ ಇಲ್ಲಿಲ್ಲ. ಹಾಗಾಗಿ ಇದು ಒಂದು ಜಯಕುಮಾರ್ ಅವ್ರ ಕನಸಾಗಿತ್ತು, ಇದು ಒಂದು ಒಳ್ಳೆ ಪಾರ್ಕ್ ಮಾಡಬೇಕು, ಬೊಟಾನಿಕಲ್ ಗಾರ್ಡನ್. ಇಲ್ಲಿ ಜನಗಳು ತುಂಬ ನಮ್ಮ ನಂಜನಗೂಡು ಜನಕ್ಕೆ ಒಂದು ಒಳ್ಳೆ ಒಂದು ರಿಕ್ರಿಯೇಷನ್ ಸಿಗಬೇಕು ಅನ್ನೋದು ಉದ್ದೇಶ ಆಗಿತ್ತು. ಆವತ್ತಿಂದನೂ ಪ್ರಾಜೆಕ್ಟು ಯಾಕೋ ಗೊತ್ತಿಲ್ಲ ಸ್ವಲ್ಪ ಕುಂಟ್ಕೊಂಡೇ ಬಂತು. ಅವ್ರು ಆದಮೇಲೆ ಪ್ರಸಾದ್ ಅಣ್ಣವ್ರು ಬಂದರು, ಮತ್ತು ಶಾಸಕರೆಲ್ಲ ಒಬ್ಬೊಬ್ಬರು ಚೇಂಜ್ ಆಗ್ತಾನೆ ಬಂದರು. ಬಟ್ ಫೋಕಸ್ ಯಾಕೋ ಯಾರ್ದು ಅಷ್ಟ ಕಾಣ್ದಂಗೆ ಅನ್ನಿಸ್ಲಿಲ್ಲ. ನಿಜ ಹೇಳ್ಬೇಕಂದ್ರೆ ಸುಭಾಷ್ ಪಾರ್ಕ್ ಇತ್ತು, ಎಷ್ಟು ಅದ್ಭುತವಾಗಿತ್ತಂದ್ರೆ ಅದು. ನಾವು ಚಿಕ್ಕವರಿದ್ದಾಗ ಅಲ್ಲಿಂದ ಪಾಸಾಗಿ ಸ್ಕೂಲ್ಗೆ ಹೋಗ್ತಾ ಇದ್ವಿ, ಗರ್ಲ್ಸ್ ಹೈಸ್ಕೂಲಿಗೆ. ಆಗೆಲ್ಲ ಬೆಳಗ್ಗೆ ಹೊತ್ತು ಮಾರ್ನಿಂಗ್ ಕ್ಲಾಸ್ ಬಂದರೆ ನ್ಯೂಸ್ ಹೇಳೋರು ಅಲ್ಲಿ ಅಲ್ಲಿ ಸಂಗೀತ ಬರ್ತಾಯಿತ್ತು, ಒಂದು ನ್ಯೂಸ್ ಹೇಳ್ತಾ ಇದ್ರು. ಎಷ್ಟು ಒಳ್ಳೆ ಜಾಗ ಆಗಿತ್ತು. ಆದರೆ ಇವತ್ತು ಅದು ಅಂಥ ಒಂದು ಸ್ಥಳ ಇವತ್ತು ಪಾರ್ಕ್ ಆಗೋದು ಉಳ್ಕೊಳ್ಳಿಲ್ಲ. ಅಲ್ಲಿ ಅಂಗಡಿ ಕೊಟ್ಮೇಲೆ ಈಗೆಲ್ಲ ಎಲ್ಲ ವ್ಯಾಪಾರ ಮಾಡೋರಿಗೆ ಬೇರೆ ಬೇರೆ ಜಾಗ ಕೊಡಬೇಕು ಅನ್ನೋ ಬೇರೆ ಬೇರೆ ಉದ್ದೇಶಗಳಿಗಾಗಿ ಅದನ್ನು ತೊಡಗಿಸ್ ಬೇರೆ ಥರ ತೊಗೊಂಡ್ರು. ಬಟ್ ಆ ಜಾಗ ಇದ್ದಂಥ ಒಂದು ಹೊಸತನನ ಇನ್ಯಾವ ಜಾಗನೂ ಕೊಡಲಿಲ್ಲ. ಅಥವಾ ಅದು ಮಾಡಿದ್ದು ಅದಕ್ಕೆ ತಕ್ಕಂಗೆ ಒಂದು ರೀಪ್ಲೇಸ್ಮೆಂಟು ಯಾರೂ ಮಾಡಲಿಲ್ಲ, ಯಾರಲ್ಲೂ ಅಂಥ ಹಂಬಲನೂ ಬರಲಿಲ್ಲ. ಯಾಕೆಂದರೆ ಯಾರಿಗೆ ಒಂದು ಆಸಕ್ತಿ ಇರುತ್ತೆ, ಅದರಲ್ಲಿ ತೊಡಗಿಸ್ಕೊಳ್ಳೋ ಮನೋಭಾವನೆನೂ ಬೇಕಿರುತ್ತೆ. ನಿಜವಾಗ್ಲೂ ಅವರು ಅವ್ರು ಮಾಡಬೇಕು ಅನ್ನೋದು ಮನಸ್ಥಿತಿಗೆ ಬಂದರೆ ಮಾತ್ರ ಮಾಡೋಕ್ಕೆ ಸಾಧ್ಯ, ಇಲ್ಲಾಂದ್ರೆ ಆಗೋದಿಲ್ಲ. ಯಾಕೆಂದರೆ ಎಷ್ಟು ಒಳ್ಳೇದಿತ್ತು ಸುಭಾಷ್ ಪಾರ್ಕ್ ಅಂದರೆ, ಅದನ್ನ ಪಾರ್ಕಾಗಿ ಅಭಿವೃದ್ಧಿ ಪಡಿಸಿದ್ರೆ ತುಂಬ ಉತ್ತಮವಾಗಿರ್ತಿತ್ತು. ಬಟ್ ಇವತ್ತದು ಅದು ನೋಡಿದರೆ ಇಡೀ ನಂಜನಗೂಡು ಟೌನ್ಲಿ ಅದನ್ನ ಜಾಗ ಬಿಟ್ಟರೆ ಇನ್ಯಾವ ಜಾಗನೂ ಇರಲಿಲ್ಲ. ಈಗ ಅದು ಹೋಯ್ತು, ಈಗ ಇದನ್ನ ಮಾಡ್ತೀವಿ ಅಂತ ಮಾಡಿದ್ರು, ಇದು ಕೂಡ ಏನಂತ ಪ್ರೋಗ್ರೆಸ್ ಆಗಲಿಲ್ಲ. ಹಾಗಾಗಿ ನಿಜವಾಗ್ಲೂ ನಾನು ಕೂಡ ಇದನ್ನ ತುಂಬಾನೇ ಬೇಸರದ ವಿಚಾರ ಅಂತಲೇ ಹೇಳ್ತೀನಿ. ಅಂದರೆ ಬೇಗ ಬೇಗ ಆಗಬೇಕು ಈ ಕೆಲಸ. ಯಾಕೆಂದರೆ ನಮ್ಮ ನಂಜನಗೂಡು ಜನಕ್ಕೆ ಒಂದು ಒಳ್ಳೆ ಸಮಯ ಕಳೆಯೋಕ್ಕೆ ಒಂದು ಒಳ್ಳೆ ಜಾಗ ಬೇಕಿದೆ. ಹಾಗಾಗಿ ಇದು ಬೇಗ ಬೇಗ ಆಗಬೇಕು ಅಂತ ನಾನು ಕೂಡ ನಮ್ಮ ಈಗ ಬಂದಿರುವಂಥ ಶಾಸಕರೇನಿದ್ದಾರೆ ಅವರು ಸಜ್ಜನರಿದ್ದಾರೆ, ತುಂಬ ಎಲ್ಲ ಅಬ್ಸರ್ವ್ ಆಗಿ ಯಾವುದೇ ವಿಚಾರಗಳನ್ನ ಗಮನಿಸ್ತಾರೆ, ಹೇಳೋದನ್ನ ಕೇಳಿಸ್ಕೊಂಡು ಮಾಡುವಂಥ ಮನೋಭಾವನೆ ಉಳ್ಳವರಾಗಿದ್ದಾರೆ. ಹಾಗಾಗಿ ಇವರು ಅದನ್ನು ಕಂಪ್ಲೀಟ್ ಮಾಡ್ತಾರೆ ಅಂತ ನನಗೊಂದು ನಂಬಿಕೆ ಇದೆ. ಇಲ್ಲಿವರೆಗೂ ಯಾರು ಆಸಕ್ತಿಯಿಂದ ಮಾಡಲಿಲ್ಲ. ಮಾಡಿದ್ರು ಎಷ್ಟು ಫೋಕಸ್ ಕೊಡಬೇಕಾಗಿತ್ತು ಅಷ್ಟು ಬರಲಿಲ್ಲ. ಹಾಗಾಗಿ ನಂದು ಒಂದು ಇದರಲ್ಲಿ ಮನವಿ ಇದೆ, ಯಾ ಮಾಡಬೇಕು. ಯಾಕೆಂದರೆ ಯಾರಿಗೂ ಅಧಿಕಾರ ಶಾಶ್ವತವಿರಲ್ಲ. ಸಿಕ್ಕಂಥ ಅಧಿಕಾರದಲ್ಲಿ ನಾವು ಎಷ್ಟು ಜನಕ್ಕೆ ಜನಪರ ಕಾಳಜಿಯಿಂದ ಕೆಲಸ ಮಾಡ್ತೀವಿ ಅದಷ್ಟೇ ಮುಖ್ಯ ಆಗಿರುತ್ತೆ. ಹಾಗಾಗಿ ನಾನು ನಿಧಾನದ ಧೋರಣೆಯನ್ನು ನಾನು ಕೂಡ ವಿರೋಧಿಸ್ತೀನಿ. ಜೊತೆಗೆ ಆದಷ್ಟು ಬೇಗ ಆಗಲಿ ಅಂತ ನಮ್ಮ ಮಾನ್ಯ ಶಾಸಕ ದರ್ಶನ್ ಸರ್ ಹತ್ರ ನಾನು ಕೂಡ ರಿಕ್ವೆಸ್ಟ್ ಮಾಡ್ತೀನಿ. ಬೇಗ ಬೇಗ ಮುಗಿಸಿದ್ರೆ ನಮ್ಮ ಜನಕ್ಕೆ ಒಳ್ಳೇದಾಗತ್ತೆ ಅಂತ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಸ್ಥಳೀಯರ ಮಾತು. ಬೊಟಾನಿಕಲ್ ಗಾರ್ಡನ್ ಪ್ರವಾಸಿಗರನ್ನ ಸೆಳೆಯಲು ಇರ್ತಕ್ಕಂಥ ಒಂದು ಮಾಡಿರ್ತಕ್ಕಂಥ ಒಂದು ಉದ್ದೇಶದಿಂದ. ಆದ್ರೆ ಇಲ್ಲಿ ಕನಿಷ್ಠ ಪಕ್ಷ ನೀರು ಕೂಡ ಹಾಕ್ಲಿಕ್ಕೆ ಒಂದು ಸಿಬ್ಬಂದಿನೂ ಕೂಡ ನೇಮಿಸಿರ್ತಕ್ಕಂತಹ ಅವ್ಯವಸ್ಥೆಯಿಂದ ಕೂಡಿದೆ. ಇದಿಷ್ಟು ಈ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.